ಬಂದು ಹೊತ್ತು ಶಬ್ದ.
ಸ್ಟಾರ್ಟಾ? ನಮಸ್ತೆ ಮೇಡಮ್,
ನಮಸ್ಕಾರ ರೀ.
ನಿಮ್ಮ ಹೆಸರು?
ಲಲಿತ ರೀ.
ನಿಮ್ದ ಇದು ರೇಷನ್ ಕಾರ್ಡು?
ಹೌದು.
ನಿಮ್ಮ ಮನೆಯವರ ಇದು?
ಹ್ಞೂ ರೀ.
ಇವರು ನಿಮ್ಮ ಮಕ್ಕಳು.
ಮಕ್ಕಳು ರೀ.
2016ರಲ್ಲಿ ನೀವು ರೇಷನ್ ಕಾರ್ಡ್ ಮಾಡಿಸಿರೋದಾ?
ಹೌದು ರೀ.
ಈಗ ಪ್ರಾಬ್ಲಮ್ ಏನಾಗಿದೆ?
ಅಕ್ಕಿನ ಕೊಡಾಕತ್ತಲ್ರಿ ನಮಗೆ.
ಹಾಂ,
ಯಾಕಂದ್ರೆ ನಮ್ದು ಸ್ವಲ್ಪ ಸಮಸ್ಯೆ ಆಗಿತ್ತು ರೀ, ಗಂಡ ಹೆಂಡ್ತಿದು.
ಏನು ಸಮಸ್ಯೆ ಆಗಿತ್ತು?
ಹಿಂಗ ಜಗಳ ಆಗಿ ನಾವು ಹೋಗ್ಬಿಟ್ಟಿದ್ವಿ.
ಹಾಂ ಹಾಂ, ಬೇರೆ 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 ಆಗಿದ್ರಿ.
ಇವ್ರು ಇಲ್ಲಿ, ಇವ್ರು ಇಲ್ಲಿ, ನಾವಲ್ಲಿ.
ಹಾಂ
ಪಾಪು ಸಣ್ಣಗಿದ್ದಾಗ ನಾವು ಹೋಗ್ಬಿಟ್ಟಿದ್ವಿ.
ಹಾಂ
ನಮ್ದು ತವರೂರು ಶಿಕಾರಿಪುರ.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ 3-4 ತಿಂಗಳಲ್ಲಿ ನಾನು ಕಾರ್ಡ್ ಅಲ್ಲಿ ಮಾಡಿಸ್ಕೊಂಡಿದ್ದೆ.
ಹಾಂ.
ಅಲ್ಲಿ ಮಾಡಿಸ್ಕೊಂಡಿದ್ದೆ, ಅಲ್ಲಿ ರೇಷನ್ ತಗೊಂಡಿದ್ದೆ ರೀ, ಒಂದು ವರ್ಷ ತಗೊಂಡೆ.
ಹ್ಞೂ, ಇದೇ ಕಾರ್ಡಲ್ಲಿ ಒಂದು ವರ್ಷ ತಗೊಂಡಿದ್ದು, ಬೇರೆ ಕಾರ್ಡು.
ಅಲ್ಲಿಂದ ರಿಟರ್ನ್ ಇಲ್ರಿ ಇಲ್ರಿ, ಅದು ಹಾಂ, ಅಲ್ಲಿ ಮಾಡಿಸ್ಕೊಂಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ಬಂದ್ವಿ ರೀ, ಇಲ್ಲಿ ಮನೆ ಬಂತು, ನಮ್ಮ ಹೆಸ್ರಿಗೆ ಇಲ್ಲಿ ಮನೆ ಬಂತು.
ಹ್ಞೂ ಹ್ಞೂ ಹಾಂ
ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದು ಮಾಡಿದ್ರೂ ಇಲ್ಲಿ ಕೊಡಾಕತ್ತಿಲ್ರಿ ನಮಗೆ. ಇಲ್ಲಿ ಇದು ತಗೊಂಡು ಹೋಗಿ ರೇಷನ್ ಕೊಡ್ರಿ ಅಂತ ಹೇಳಿದ್ವಿ, ಕೊಡೋಕೆ ಆಗಲ್ಲ ನಿಮಗೆ ಅಂತ ಹೇಳಿದ್ರು.
ಹ್ಞೂ. ಏನಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ?
ಅದೇ ಹೇಳಿದ್ವಿ ನಾವು, ಯಾಕೆ ಆಗಲ್ಲ, ಅದು ಸಮಸ್ಯೆನಾರು ಬೇಕಲ್ಲ ನಮಗೆ ಅಂತ ಹೇಳಿ.
ಹಾಂ ಹಾಂ. ಈಗ ಅವ್ರು ಏನು ಸಮಸ್ಯೆ ಹೇಳಿದ್ದಾರೆ? ಏನಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ?
ಎಂಥದಿಲ್ಲ, ಒಟ್ಟ ಕೊಡಲ್ಲ, ಈ ಕಾರ್ಡಿಗೆ ನಿಮಗೆ ಕೊಡಂಗಿಲ್ಲ.
ಅಲ್ಲ, ಕೊಡಲ್ಲ ಅಂದ್ರೆ ಅರ್ಥನೇ ಇಲ್ಲ. ಏನಾದ್ರು ಹೇಳ್ಬೇಕಲ್ಲ ಅವ್ರು, ಇಂಥದಕ್ಕೆ ನಿನಗೆ ಕೊಡಲ್ಲ, ಇಂಥ ಪ್ರಾಬ್ಲಮ್ ಇದೆ ಅಂತ ಹೇಳ್ಬೇಕಲ್ಲ.
ಹಾಂ, ಅಲ್ಲ ರೀ, ನಾವು ಬೇರೆ ಕಾರ್ಡ್ ಮಾಡಿಸ್ಬೇಕು ಏನ್ ಈ ಕಾರ್ಡ್ ಅದಕ್ಕೆ ಅರ್ಥ ಬೇಡ.
ಹಾಂ
ಅದು ಅಲ್ಲಿದ್ದು ಡಿಲೀಟ್ ಮಾಡ್ಸ್ಕೊಂಡ್ ಬರ್ರಿ ಅಂತ ಹೇಳಿದ್ರು ಅವರು.
ಹಾಂ ಹಾಂ.
ಡಿಲೀಟ್ ಮಾಡ್ಸಕಿದ್ರ ಅವ್ರು ಡಿಲೀಟು ಆಗಂಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಯಾಕೆ ಡಿಲೀಟ್ ಆಗಲ್ಲ?
ನಾವು ಏನ್ ಮಾಡ್ಬೇಕ್ರಿ ಅದಕ್ಕೆ? ಅಲ್ಲಿದ್ದ ಕಾರ್ಡ್ ಮಾಡ್ಬೋದಲ್ಲ.
ಡಿಲೀಟ್ ಆಗಿ ಈಗ ಅಲ್ಲಿ ಡಿಲೀಟ್ ಮಾಡ್ಬೇಕು ಅಂತಿಲ್ಲ. ಕರ್ನಾಟಕ ಸರ್ಕಾರದಲ್ಲಿ ನಿಮ್ಮ ರೇಷನ್ ಕಾರ್ಡ್ ತಗೊಂಡೋಗಿ ಯಾವ ಸೊಸೈಟಿಲಿ ಬೇಕಾದ್ರೂ ರೇಷನ್ ತಗೊಳ್ಳಿ, ಆಯ್ತಾ?
ಇರಲಿ. ಈಗ ಮೇಡಮ್, ಅದೇನು ಗೊತ್ತೇ, ಅದು ಆಕ್ಚುಲಿ ಡಬಲ್ ಆಗಿ ಎಂಟ್ರಿ ಆಗಿದೆ.
ಹ್ಮ್.
ಅದು ಇಲ್ಲೂ ಎಂಟ್ರಿ ಇತ್ತು, ಅಲ್ಲೂ ಎಂಟ್ರಿ ಆಗಿದೆ. ಅದನ್ನ ಒಂದು ಡಿಲೀಟ್ ಆಗಬೇಕು, ಒಂದು ಕಡೆಗೆ ಇದಾಗಬೇಕು.
3 ಸಲ ನಾವು ರೇಷನ್ ತಗೊಂಡಿಲ್ಲ ಅಂದ್ರೆ ಕಾರ್ಡು ಹೆಸರು ಕ್ಯಾನ್ಸಲ್ ಆಗುತ್ತೆ.
ಮೇಡಮ್, ಈ ಸಲ ಇದೆ ಅದು.
ನಮ್ಮ ಫಸ್ಟ್ ಎಲ್ಲಿ ನಾವು ತಗೊಂಡಿದ್ವಿ ಅದು ಈಗ ಅದು
ಈಗ ಈ ಸಿಸ್ಟಮ್ ಈಗಿದೆ ಅದು. ಈಗಿದೆ. ಅವ್ರದ್ದು 8 ವರ್ಷದಿಂದ ಪ್ರಾಬ್ಲಮ್ ಹೇಳ್ತಾ ಇದ್ದಾರೆ ಅವ್ರು.
ಇದು 5 ವರ್ಷದಿಂದ ಇದ್ರೆ ಡಿಲೀಟ್, ಅವ್ರು ತಗೊಂಡಿಲ್ಲ ಅಂದ್ರೆ ಕ್ಯಾನ್ಸಲ್, ನಂದು ಕಾರ್ಡೇ ಕ್ಯಾನ್ಸಲ್ ಆಗಿದೆ.
ಹಾ.
ಅಲ್ಲಿಂದ ಬಂದು ಮೇಡಮ್ ಅವ್ರ ಅವೆಲ್ಲ ಅದೇ ಕಾರ್ಡ್ ಅಲ್ಲಿ ಆಗಿದ್ದು ನಮ್ಮ 4 ಜನದ್ದು.
ಹ್ಮ್ ಹ್ಮ್.
ಅಲ್ಲಿಂದ ಅದು ಚೇಂಜ್ ಮಾಡಿಸ್ಕೊಂಡು ಇಲ್ಲಿ ಬಂದು ಮತ್ತು ವೋಟಿಂಗ್ ಲಿಸ್ಟ್, ಅದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ಆಗಿದೆ. ಈಗ ಬಂದು ಆಗ್ತಾ ಇಲ್ಲ.
ಹಾ,
ಸರಿ, ಈಗ ನಿಮ್ದು ಆ ಕಾರ್ಡು ಅಲ್ಲಿದ್ದು ಡಿಲೀಟ್ ಮಾಡಕ್ ಕೊಟ್ಟಿದ್ದೀರಾ?
ಈಗ ಸರಿ ಮಾಡಿ.
ಅವ್ರು ಹೇಳಕ್ ಆಗಲ್ಲ ಅಂತ ಅವ್ರು ಹೇಳ್ತಾ ಇದಾರ್ರಿ.
ಆಗುತ್ತೆ, ನೀವು ಶುಕ್ರವಾರ ಬನ್ನಿ, ನಮ್ಮವ್ರು ಇರ್ತಾರೆ, ಕೇಳದ. ಈಗ ಆಗಲ್ಲ, ಯಾಕೆ ಆಗಲ್ಲ ಅನ್ನೋದನ್ನು ಕೇಳ್ಬೇಕಲ್ವಾ?
ಶುಕ್ರವಾರ ನೀವು ಸವಣೂರು ತಹಸೀಲ್ದಾರ್ ಆಫೀಸಿಗೆ ಬನ್ನಿ, ಅಲ್ಲಿ ಸರಿ ಮಾಡೋಣ.
ಸರ್, ಈಗ ಅಲ್ಲಿದ್ದನ್ನಾದ್ರೂ ಇಲ್ಲ, ಅದೇ ಕಾರ್ಡನ್ನ ಇಲ್ಲಿ ಉಪಯೋಗಿಸಿ ನೀವು ತಗೋಬಹುದು.
ಏನಂದ್ರೆ
ಈಗ ಅಲ್ಲಿಗೆ ಹೋಗೋಣ ಅಂತ ಬಂದಿದ್ದೇವೆ, ತಹಸೀಲ್ದಾರ್ ಆಫೀಸಿಗೆ ಹೋಗೋಣ ಅಂತ ಬಂದಿದ್ದೇವೆ.
ಇದಕ್ಕೂ ಅಲ್ಲ, ಇವತ್ತು ಬಂದ್ರೆ ನಾವು ಇವತ್ತಿರಲ್ಲ,
ಶುಕ್ರವಾರ.
ಕಾರ್ಯಕಾಲಕ್ಕೆ जाना
ಶುಕ್ರವಾರ ದಿನ ಕಾರ್ಯಕ್ರಮ ಇರುತ್ತೆ.
बुला ले जाऊँ।
ಹ್ಞೂ.
ನಿಮ್ಮವರು ಎಷ್ಟು ಜನ ಇದ್ದಾವೆ ಅಲ್ಲಿ? ಕಾರ್ಡ್ ಏನ್ ಮಾಡಿಸಿದ್ರಿ? ಅದು ಇದು ಎಲ್ಲ ತಗೊಂಡ್ ಬನ್ನಿ.
ಸರ್ ಏನಿದೆ ಸಿಸ್ಟಮ್ ನನಗೆ ಗೊತ್ತಿರೋದು, ಅಲ್ಲಿಂದ ಬರುವಾಗ ವಿಲೇಜ್ ಅಕೌಂಟ್ಸ್ ಇರ್ತಾರಲ್ಲ ಇವ್ರು ತಲಾಟೆಯವರು, ನಾನು ಇಲ್ಲಿ ವಾಸವಾಗಿದ್ದೆ, ಇಲ್ಲಿಂದ ನಾನು ನನ್ನ ಗಂಡನ ಮನೆಗೆ ವಾಸ ಇಲ್ಲಿ ಇರೋದಿಲ್ಲ, 5 ವರ್ಷ 5 ವರ್ಷ ಇಲ್ಲಿಂದ ನಾನು ಬಿಟ್ಟು ಹೋಗಿದ್ದೆ ಅಂತೇಳಿ ಒಂದು ಲೆಟರ್ ಕೊಡ್ಬೇಕು. ಯಾರು ತಲಾಟೆ ಕೊಡ್ಬೇಕು. ಅಂದಾಗೆ ಇಲ್ಲೇ ಕಾರ್ಡ್ ರೆಡಿ ಆಗತ್ತ.
ಸರಿ.
5 ವರ್ಷ ನಾನು ಇಲ್ಲಿ ಇದ್ದ ನಾನು ಈಗ 5 ವರ್ಷ ಆಯ್ತಲ್ಲ ಸರ್.
ಇದೇ ಮಾತು ಹೇಳಿದೀವಿ ಈಗ ನಾವು ಅಲ್ಲಿ.
ಹಾ.
ಸರ್, ನಿಮ್ಗೆ ಯಾಕೆ ನಾವೆಲ್ಲ ಮಾಡಿದೀವಿ ಇದನ್ನ. ಈಗ ನಮ್ದು ರೇಷನ್ ಕಾರ್ಡು ಮಡಿಕೇರಿಯಲ್ಲಿ ಇತ್ತು. ಮಡಿಕೇರಿಯಿಂದ ನಾನು ಬೆಂಗಳೂರು ರೇಷನ್ ತಗೊಳಕ್ ಶುರು ಮಾಡಿದ್ಮೇಲೆ ಆಟೋಮೆಟಿಕ್ಲಿ ಅಲ್ಲಿ ಡಿಲೀಟ್ ಆಯ್ತು. ನಾನು ಹೋಗೇ ಇಲ್ಲ, ಆಟೋಮೆಟಿಕ್ಲಿ
ನೋಡ್ರಿ ಸರ್,
ಆಗೈತಿ ಅದು.
ಅಲ್ಲಿ ಡಿಲೀಟ್ ಆಯ್ತು. ನನ್ನ ಹೆಸರು ಯಾವಾಗ ಇಲ್ಲಿ ಎಂಟ್ರಿ ಆಯ್ತು, ಬೆಂಗಳೂರು ತಗೊಳಕ್ ಶುರು ಮಾಡಿದೆ, ಅಲ್ಲಿ ನಂದು ಡಿಲೀಟ್ ಆಯ್ತು.
ಈಗ ನಾವು ಅಲ್ಲಿಗೆ ನಮ್ಮ ಊರಲ್ಲಿ ಕಾರ್ಡ್ ತಗೋಬಂದು 1500 ಕೊಟ್ಟರು ಕೊಡ್ತಾರೆ, ಅದಕ್ಕೆ ಏನು ಇದು ಇಲ್ಲ.
ಹೋಗೋದು ಏನಿಲ್ಲ ಅದು. ಈಗ ಮೊದಲು ತಗೊಳಕ್ ನಮ್ಮ ಹೆಸರು ಯಾವಾಗ ಇಲ್ಲಿ ಸೊಸೈಟಿಲಿ ಎಂಟ್ರಿ ಆಗುತ್ತಲ್ಲ, ಆಟೋಮೆಟಿಕ್ಲಿ ಡಿಲೀಟ್ ಆಗುತ್ತೆ.
ಈಗ ನಮ್ಮ ಡಾಬಾ ಕೆಲಸ ಹೋಗ್ತಾರಲ್ಲ ನಮ್ಮ ಜನ ಊರಲ್ಲಿ, ಅಲ್ಲಿ ಇದು ಉಡುಪಿ ಮಂಗಳೂರು ಅಲ್ಲೇ ತಗೋತಾರ
ಹಾ ಹೌದು, ಹಾ ತಗೋಬಹುದು,
ಮತ್ತೆ ನೋಡಿ ಮೇಡಮ್ ಅವ್ರ,
ಅಲ್ಲೇ ತಗೊಳ್ತಾರ.
ಅದೇನಿಲ್ಲ, ಎಲ್ಲಿ ಬೇಕಾದ್ರೂ ತಗೋಬಹುದು.
5,000 ಬೇಕು ಅಂತ ಹೇಳಿದ್ರು. 5,000 ನಾವ್ ಯಾಕೆ ಕೊಡೋದು? ಕೊಡಲ್ಲ, ನಾವು
ಯಾರು ನಿಮ್ಮನ್ನ 5,000 ಕೇಳ್ದ?
5,000 ಯಾರು ಕೇಳಿದ್ರು ನಿಮ್ಮನ್ನ 5,000 ಕೊಡ್ಬೇಕು ಅಂತ?
ಅಂತ ಹೇಳಿ ಎಲ್ಲಾರು ಹಿಂಗರಿ. ಈಗ ಯಾರು ಯಾರು ಯಾಕಂತೀರಿ ಸುಮ್ಮನೆ
ಅಲ್ಲಲ್ಲ, ನೀವು ಹೆಸರು ಹೇಳಿ, ಯಾರಾದ್ರೂ ಒಬ್ಬರ ಹೆಸರು ಹೇಳಿ. ಮೇಡಮ್, ನಾವಿದೀವಿ, ನೀವು ಭಯ ಪಡೋ ಅಗತ್ಯ ಇಲ್ಲ. ಯಾರು ಕೇಳಿದ್ರು ಅಂತ ಹೇಳಿ,
ಏನಿಲ್ಲ, ಅದು ಹೋತ. ನಾವು ಕೇಳೋದು ಬಿಟ್ವಿ, ನಾವು ಹೇಳೋದು ಬಿಟ್ವಿ ಅವ್ರೀಗ.
ಈಗ ನಾವು ಇಂಥವ್ರ ಹಣ ಕೇಳಿದ್ರು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕಲ್ವಾ? ನಿಮ್ಮನ್ನ ತಾನೇ ಕೇಳಿದ್ರು ಅವರು.
ಯಾರು ಕೇಳಿದ್ರು ಅಂತ ಹೇಳಿ.
ಅಂತ ಹೇಳಿ ಸುಮ್ಮನೆ ಅವ್ರು ಮಾಡ್ಸಾರಲ್ಲ, ಏನಿಲ್ಲ. ಒಂದ್ ರಸೂತಿ ಕೊಟ್ರಿ
ಮೇಡಮ್ ಅವರೇ, ಅವ್ರು ಮಾಡ್ಸೋದು ಬೇಡ, ನಾವು ಮಾಡಿಸ್ತೀವಿ. ಈಗ ನಿಮ್ಮನ್ನ ದುಡ್ಡು ಯಾರು ಕೇಳಿದ್ರು ಅಂತ ಹೇಳಿ.
ಎಲ್ಲಾರು ಕೇಳ್ಬಿಟ್ಟು ನಾವು ಕೊಡ್ತೇವಿ ಅಂತ ಹೇಳಿದ್ವಿ, ಯಾರು ಆಗ್ಲಿಲ್ಲ.
ಈಗ ಮೇಡಮ್, ಇದು ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಇವರಿಗೆ ಕೇಳಿರೋರು ಸ್ಥಳೀಯರಾಗಿರ್ತಾರೆ, ಅವ್ರ ಮೇಲೆ ಇವ್ರು ಹೇಳಕ್ ಆಗೋದಿಲ್ಲ.
ಹಾ, ಅದಕ್ಕೆ ಅವ್ರು ಮೋಸ ಆಯ್ತು,
ಇವ್ರು ಯಾಕೆ ಹೇಳಲ್ಲ ಅಂದ್ರೆ, ನಾಳೆ ಅವರು ಬೆಳಗ್ಗೆ ಎದ್ದು ಅವ್ರನ್ನ ನೋಡ್ಬೇಕಾಗಿರುತ್ತೆ.
ತೊಂದರೆ ಆಗುತ್ತೆ ಅಂತ.
ಆ ಕಾರಣಕ್ಕಾಗಿ ಇದು ನೋಡಿ ಸಮಸ್ಯೆ ಇರೋದಿಷ್ಟೇ. ನಮ್ಮವ್ರನ್ನೇ ಇವರು ಒಳಗಡೆ ಹಾಕೊಂಡು ಅವ್ರಿಗೊಂದಿಷ್ಟು ನಮ್ಮ ಹಣ ಇದ್ಕೊಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿ ವರ್ಗ ಇರ್ಬೋದು, ಯಾರಾದ್ರೂ ಇರ್ಬೋದು, ಈ ರೀತಿ ಎಲ್ಲ ವಂಚನೆ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಾಗ್ಲಿ ಇದೆಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮವರೇ ಇರ್ತಾನೆ, ಹಿಂಗೆ ಕೊಡಿ ಅಂತಾರೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಮಾಡಲ್ಲ ಅಂತಾರೆ.
ನೀವೀಗ
ಇವೆಲ್ಲ ಕೇಳೋಣ ಮುಂದಿನ ದಿನಗಳಲ್ಲಿ. ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ ಅಲ್ವಾ, ಯಾವ್ದನ್ನು ದುಡ್ಡು ಕೊಡೋ ಆಗಿಲ್ಲ. ಸರ್ಕಾರಿ ಕೆಲಸ ಅವ್ರು ಮಾಡಬೇಕು. ಈಗ ನಿಮ್ಗೆ ಸಮಸ್ಯೆ ಇದೆ, ನೀವು ಎಲ್ಲ ದುಡಿಯೋ ವರ್ಗ, ದುಡಿತೀರಾ ಅಲ್ವಾ? ಏನೇನ್ ಕೆಲಸ ಮಾಡ್ತೀರಿ?
ಏನಿಲ್ರಿ, ಇದ ಹೊಲ ಮನೆ ಕೆಲಸನ ಮಾಡ್ತೇವಿ.
ನಿಮ್ಮ ಒಲೆ
ಅದೆಲ್ಲ ದುಡ್ಡು ಕೇಳ್ತಾರಂತೇನೆ ಈ ಕಾನೂನು ತೆಗ್ದಿದ್ದು, ಬಡವ್ರು ಬಗ್ಗರಿಗೆ ದುಡ್ಡು
ಹಂಗಾಗಿ ನಾವ್ ಯಾಕೆ ಕೊಡೋಣ,
ಈಗ ಒಂದ್
ಕೊಡಬಾರ್ದು.
ನಾವು ಕೊಡಲ್ಲ.
ನಿಮಿಷ, ನೀವು ಇಲ್ಲಿ ಕಾರ್ಡ್ ರೇಷನ್ ಕಾರ್ಡ್ ಫಸ್ಟ್ ಮಾಡಿದ, ಶಿಕಾರಿಪುರದಲ್ಲಿ ಫಸ್ಟ್ ಮಾಡಿದ, ಇಲ್ಲಿ ಫಸ್ಟ್ ಮಾಡಿದ.
ಇಲ್ಲೇ ಫಸ್ಟ್ ಆಗಿದ್ರಿ.
ಮತ್ತೆ ಸರ್ಕಾರ ಅಂತ ಒಳ್ಳೆ ನಾಲಾಯಕ್ ಸರ್ಕಾರ ಆದ್ರೆ ಅಲ್ಲಿ ನಿಮಗೆ ರೇಷನ್ ಕಾರ್ಡ್ ಹೆಂಗ್ ಬಂತು?
ಅದೇ ಮತ್ತೆ.
ಇಲ್ಲಿ ನಿಮ್ಗೆ ಹೆಸರು ಇರುತ್ತೆ ಅಲ್ವಾ, ಅಲ್ಲಿ ಹೆಂಗ್ ಬಂತು? ಅದು ನಕಲಿ ಅಲ್ವಾ? ಹೆಂಗ್ ಕೊಟ್ರು?
ಅಲ್ಲ, ಇಲ್ಲಿ ನಿಮ್ದೆಲ್ಲ ಇತ್ತಲ್ಲ, ಮತ್ತೆ ಅಲ್ಲಿ ಹೆಂಗ್ ಕೊಟ್ರು ನಿಮಗೆ ಕಾರ್ಡು?
ಹಾ, ಅಲ್ಲಿ ಹೆಂಗ್ ಕೊಟ್ರು?
ವೋಟಿಂಗ್ ಕಾರ್ಡಿಂದ ಪೂರ್ತಿ ಇಲ್ಲೇ ಇದೆ ನಮ್ದು.
ಹಾ ಮತ್ತೆ ಅಲ್ಲಿ ಹೆಂಗ್ ಬಂತು ನಿಮ್ಗೆ?
ಆದ್ರೂ ಅಲ್ಲಿ ಹಿಂಗ ಆತ.
ಮತ್ತೆ ಅದೆಲ್ಲ ಮನ್ಸಾಕ್ಷಿ ಸರ್ಕಾರ
ಈಗ ಆನ್ಲೈನ್ ಅಲ್ಲಿ ಇರೋದ್ರಿಂದ ಇವ್ರ ಹೆಸರು ರೇಷನ್ ಇದ್ರ ನಂಬರ್ ಹೊಡೆದ ಕೂಡಲೇ, ಆಧಾರ್ ಕಾರ್ಡ್ ನಂಬರ್ ಹೊಡೆದ ಕೂಡಲೇ ಅಲ್ಲಿ ಇಂಥ ಕಡೆ ಇದೆ ಅಂತ ಹೇಳಿ ಬರುತ್ತೆ ಅದು.
ಬರತ್ರಿ ಅದು.
ಹೆಂಗ್ ಕೊಟ್ರು ಮತ್ತೆ?
ಸರಿ, ಈಗ ನೀವು ಎರಡು ಕಾರ್ಡ್ ಇದೆ, ನಾಳೆ ದಿನ ಹೋಗಿ ತಹಸೀಲ್ದಾರ್ ಕಚೇರಿನಲ್ಲಿ ಇದಕ್ಕೆ ಸಂಬಂಧಪಟ್ಟವ್ರ ಹತ್ರ ಶುಕ್ರವಾರ ದಿನ ಬನ್ನಿ. ಶುಕ್ರವಾರ ಬನ್ನಿ, ಮಾತಾಡೋಣ.
ಶುಕ್ರವಾರ 11 ಗಂಟೆಗೆ ಬನ್ನಿ.
ಶುಕ್ರವಾರ ಇಲ್ಲಿಗೆ. ಹಬ್ಬ ಯಾವತ್ತು ಇಲ್ಲ, ಗವರ್ನಮೆಂಟ್ ಶುಕ್ರವಾರ ಇಲ್ಲ, ಗವರ್ನಮೆಂಟು ಶನಿವಾರ ರಜಾ.
ಗೌರ್ಮೆಂಟ್ ರಜೆ ಇದೆಯಾ ಅದು?
ಶನಿವಾರ ರಜಾ.
ಶುಕ್ರವಾರ ಬನ್ನಿ ನೀವು 11 ಗಂಟೆಗೆ.
ಗಣೇಶನ ಹಬ್ಬ ಬಂದು, ಗೌರಿ ಹಬ್ಬಕ್ಕೆ ರಜಾ ಇಲ್ಲ, ಗಣೇಶನ ಹಬ್ಬಕ್ಕೆ ರಜಾ.
ಮಾತ್ರ ಇವತ್ತ.
22 23 ವರ್ಷ ಆತ್ರಿ ಮಕ್ಕಳಿಗೆ.
ಅಲ್ಲ, ನೀವು ಇದೇ ಕಾರ್ಡ್ ತಗೊಂಡೋಗಿ ತಹಸೀಲ್ದಾರ್ ಆಫೀಸ್ ಹತ್ರ ಅಲ್ಲಿ ಇವ್ರಲ್ಲ, ಅವ್ರಿಗೆ ಕೇಳಿಲ್ಲ ನೀವು.
ಅವರಿಗೂ ಕೇಳಿದ್ವಿ.
ಅವ್ರೇನಂದ್ರು?
ಮೇಡಮ್ ಅವರೇ, ನೀವು ಕೇಳೋದು ಬೇಡ, ನಾನೇ ಕೇಳ್ತೀನಿ. ನೀವು ತಗೊಂಡ್ಬಿಟ್ಟು 11 ಗಂಟೆಗೆ ಬನ್ನಿ ಶುಕ್ರವಾರ.
ಸರಿ ಮೇಡಮ್ ಅವ್ರ.
ಈಗ ನೀವೇನು ಕೇಳ್ಬೇಡಿ, ಬನ್ನಿ.
ನಾನೇ ಬರ್ತೀನಿ,
ಶುಕ್ರವಾರ ಮೇಡಮ್ ಇರ್ತಾರೆ, ನಿಮ್ಗೆ ಸಹಾಯ ಮಾಡ್ತಾರೆ, ಆಯ್ತಾ?
ನಾನೇ ಬರ್ತೀನಿ, ಬನ್ನಿ. ಈಗ ಒಂದು ಕಡೆ ಕಾರ್ಡ್ ಇದ್ದಂಗೆ ಇನ್ನೊಂದು ಕಡೆ ಬರಲ್ಲ ಕಾರ್ಡು.
ಅವ್ರು ಕೊಟ್ಟವ್ರೆ ಅಲ್ಲೇನೋ ಇಲ್ಲ, ಅಲ್ಲಿ ಅಕ್ರಮ ನಡೆದಿರ್ಬೇಕು, ಇಲ್ಲ ಇಲ್ಲಿ ಸರಿ ಮಾಡುವಂಥದ್ದು ಆಗ್ಬೇಕು.
ಹೆಂಗ್ ಅಕ್ರಮ ನಡೀತಾ ಇದೆ, ಅದ್ರಲ್ಲೂ ಅಕ್ರಮ ನಡೀತಾ ಇದೆ ಅಂತ ಗೊತ್ತಾಗಿದೆ ಈಗ ನಮಗೆ. ಬರ್ಲಿ, ಅದು ಸಂಬಂಧಪಟ್ಟವ್ರನ್ನ ವಿಚಾರಿಸೋಣ ನಾವು.
ಅದನ್ನೇ ಮೇಡಮ್ ಅವರ, ನಾವು ಅದನ್ನ ಇದು ಅಲ್ಲಿದ್ದು ಬಂದಾತು. ನಾವು ಇಲ್ಲಿ ಬಂದು ಸುಮಾರು ವರ್ಷ ಆತ್ರಿ. ಸುಮಾರು ವರ್ಷ ಆಗಿಂದ ಇದು ಕಾರ್ಡ್ ರದ್ದು ಬಂದ್ ಆಗೈತಿ ನಿಮ್ದು ಅಂತ ಹೇಳಿದ್ರು. ಯಾಕೆ ಬಂದಾಗಿದೆ? ಮತ್ತ ಅಲ್ಲಿ ಹೋಗಿದ್ರ ಇಲ್ಲಿ ಅಲ್ಲಿದ್ದು ಡಿಲೇಟ್ ಮಾಡ್ಸ್ಕೊಂಡ್ ಬರ್ರಿ ಅಂತ ಹೇಳಿದ್ರು ಅವರು.
ಅಲ್ಲೂ ಬಂದಾಗಿದ್ಯಾ?
ಅಲ್ಲಿನೂ ಬಂದಾಗಿದೆ ಅಂತ್ರಿ.
ಈಗ ಎರಡು ಕಡೆದು ಬಂದಾಗಿ, ಅದ ಹೆಂಗ್ ಎರಡು ಕಡೆ ಬಂದಾಗಕ್ಕಾಗುತ್ತೆ? ಕೇಳೋಣ ಬನ್ನಿ.
ಅಲ್ಲಿ ಹೋದ್ರೆ ಹಿಂಗ್ ಕೇಳಿದ್ರೆ ಅವ್ರು ಹಿಂಗ್ ಹೇಳ್ತಾರೆ, ಇಲ್ಲಿ ಕೇಳಿದ್ರೆ ಇವ್ರು ಹಿಂಗ್ ಹೇಳ್ತಾರೆ.
ಈಗ 1967ಗೆ ಕರೆ ಮಾಡಿ, ಇದಿದೆಯಾ ರೇಷನ್ ಕಾರ್ಡ್ ಅಲ್ಲಿ ಚಾಲ್ತಿ ಇದೆಯಾ ನೋಡಿ.
ಅಲ್ಲ, ಇವಾಗ ಬೇಡ, ಕೇಳೋಣ ಕೇಳೋಣ, ಕೇಳ್ಬಿಟ್ಟು ಆಮೇಲೆ ನೋಡೋಣ.
ಇರಿ ಶೇಖಪ್ಪ, ಆನ್ಲೈನಲ್ಲಿ ಚೆಕ್ ಮಾಡ್ಲಿ ಒಂದ್ಸಲ.
ಜುಲೈ.
ನಮ್ಮ ಸೊಸಿ ಮಗಂದು ರೇಷನ್ ಕಾರ್ಡ್ ಇರಲಿಲ್ಲ, ಮಗಳಿಗೆ ದುಡ್ಡಿರ್ಲಿಲ್ಲ, ಅವಳಿಗೆ ಬೆಂಗಳೂರಿಗೆ ಬರೆದು ಕೊಟ್ಟಿದ್ರು. ಅವಳಿಂದ ಅಲ್ಲಿ ತೊಗೊಂಡು ಹೋದ್ರು, ಕಾಗದ ಇಲ್ಲಿ ಬಿಟ್ಟು ಹೋದ್ರು, ನಡೀಲಿಲ್ಲ. ಮತ್ತೆ ಇಲ್ಲಿದ್ದ ನಾನು ತಹಸೀಲ್ದಾರ್ ಆಫೀಸಿಗೆ ಹೋಗಿ ಅವ್ರ ಹೆಸರು ಕುಂದ್ರಿಸಿ ಅವ್ರ ಕಾರ್ಡ್ ಮಾಡಿಸಿ ಇಲ್ಲಿದ್ದ ಬೆಂಗಳೂರಿಗೆ ಕೊಟ್ಟು ಕಳ್ಸಿದಾಗ ಅಲ್ಲಿ ಆಸ್ಪತ್ರೆಗೆ ಹಿಡಿದ್ರು.
ಇದು ಇದು ಸೇಮ್, ಅಲ್ಲಿದ್ದು ಇಲ್ಲಿ.
ಹಂಗೆಲ್ಲ ಆಗ್ತಾವ, ಇವ್ರದ್ದು ಯಾಕೆ ಆಗಲ್ಲ?
ಇದು ತಾಬಡ್ತೊಬಡ್ ಹೋಗಿ 2 ತಿಂಗಳಿಗೆ ಮೇಡಮ್ ಅವ್ರ, 2 ತಿಂಗಳಿಗೆ ಅಲ್ಲಿ ಕಾರ್ಡ್ ಆತ. ಈ ಕಾರ್ಡ್ ಇದ್ರನು
ಆಧಾರ್ ಕಾರ್ಡ್ ಬರ್ಬೇಕಿಲ್ಲ.
ಎಷ್ಟು ದುಡ್ಡು ಅಲ್ಲಿ ದುಡ್ಡು ಕೊಟ್ರ ನೀವು?
ಇಲ್ರಿ.
ಅಕ್ಕ, ರೂಲ್ಸ್ ಪ್ರಕಾರ ಒಂದದಿಂದ ಕಾರ್ಡ್ ಕೊಡ್ತಾರೆ.
ತಗೊಳ್ಳಿ, ಬನ್ನಿ ನೀವು ಶುಕ್ರವಾರ ಬನ್ನಿ.